Welcome to our channel. ನೋಡಿ ಫ್ರೆಂಡ್ಸ್, carrot chutney ಮಾಡ್ತಾಯಿದ್ದೆ ನಾನು. ಒಂದೂವರೆ ಕಪ್ಪ ಫಸ್ಟು ಕ್ಯಾರೆಟ್ ತುರಿದು ಇಟ್ಕೊಂಡಿದ್ದೆ. ಇದಕ್ಕೆ ಒಂದು ಸ್ವಲ್ಪ ನೋಡಿ ಒಣಮೆಣಸು, ಹುಣಸೆ ಹುಳಿ, ರುಚಿ ತಕ್ಕಷ್ಟು ಉಪ್ಪು, ಒಂದು ಟೇಬಲ್ ಚಮಚ ಫಸ್ಟು ಕೊತ್ತಂಬರಿ, ಒಂದು ಕಾಲು ಟೀ ಚಮಚ ಫಸ್ಟು ಸಾಸಿವೆ. ಇದಿಷ್ಟು ಹರ್ಕೊಂಡು ಬಂದರೆ ನನ್ನ ಚಟ್ನಿ ಆಯ್ತು ಫ್ರೆಂಡ್ಸ್. ಎಷ್ಟು ಸುಲಭ, ಬಾಯಿಗೆ ರುಚಿ ಸಹ ಆಗುತ್ತೆ ಫ್ರೆಂಡ್ಸ್. ಇದನ್ನೀಗ ಮಿಕ್ಸಿ ಮಾಡ್ಕೊಂಡು ಬರ್ತೇನೆ. ಹಾಗೆ ತಟ್ಟೆಗೆ ಹಾಕೊಂಬ. ಫ್ರೆಂಡ್ಸ್, ಚಟ್ನಿ ರೆಡಿಯಾಗಿದೆ. ಇದಕ್ಕೊಂದು ಒಗ್ಗರಣೆ ಹಾಕಂಬ. ಒಂಚೂರು ವರ್ಜಿನ್ ಕೊಕೊನಟ್ ಎಲ್ಲ ಹಾಕಂತ ಇದ್ದೆ. ಹಾಕೊಂಬ. ಪ್ಲಸ್ ಹಿಂಗೆ ಹಾಕೊಂಬ ಒಂಚೂರು. ಒಂಚೂರು ಬೇವಿನ ಹಾಕಪ್ಪ. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ carrot chutney ರೆಡಿಯಾಗಿದೆ. ಬೋರಾಗ ಒಂದೊಂದು ನಿಮಿಷ ಒಲೆದು ಕೆಲಸವೇ ಬೇಡ ನಮಗೆ, ಹಾಗೆ ಮಾಡ್ಕೊಂಡು ತಿಂದು ಬಿಡ್ಬೋದು ಫ್ರೆಂಡ್ಸ್. ಹಸಿ ಹಸಿಯೇ ಆರೋಗ್ಯಕ್ಕೆ ಸಹ ಒಳ್ಳೇದು ನಮಗೆ. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.